ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ಈ ಎರಡ್ ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಗಳನ್ನ ತಂದುಕೊಡುತ್ತೆ? ಏನಾದರೂ ಸಮಸ್ಯೆಗಳಿದೆಯಾ, ದೋಷ ಇದೆಯಾ, ಅಥವಾ ಕನ್ಯಾ ರಾಶಿಗೆ ಏನಾದರೂ ಬೇರೆ ಗ್ರಹಗತಿಗಳ ಕಾರಣದಿಂದ ಏನಾದರೂ ಕೆಡುಕಾಗಬಹುದಾ, ಒಳ್ಳೇದಾಗಬಹುದಾ? ಇದೆಲ್ಲವನ್ನ ತಿಳ್ಕೊಳ್ಳೋಣ. ಹಾಗೆ ಸಮಸ್ಯೆಗಳು ಇತ್ತು ಅಂದ್ರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು, ಇದೆಲ್ಲವನ್ನ ಇವತ್ತು ತಿಳ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತಾರರ ಕನ್ಯಾ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನ ಗುರುಗಳು ತಿಳಿಸ್ಕೊಡ್ತಾರೆ.
ಎರಡು ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿ ಹೇಗಿದೆ ರಾಶಿ ಭವಿಷ್ಯ ಅಂತ ನಾವು ನೋಡೋಕ್ಕೋದ್ರೆ, ಪ್ರಸ್ತುತ ವರ್ಷದ ಪ್ರಾರಂಭದಲ್ಲೇ ಕರ್ಮಸ್ಥಾನದಲ್ಲಿ ಗುರುಗ್ರಹವನ್ನು ನಾವು ನೋಡ್ತೀವಿ. ಗುರು ಬಲಹೀನನಾಗಿರುವಂಥದ್ದು, ಮತ್ತು ಅದರ ಜೊತೆಗೆ ಸಪ್ತಮ ಸ್ಥಾನದಲ್ಲಿ ಶನಿ ಪ್ರಭಾವ ಇದೆ. ಯಾಕಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ಶನಿ ಮೂರು ಏಳು ಹತ್ತನೇ ಮನೆ ದೃಷ್ಟಿ ಬೀಳುವಂಥದ್ದಿರುತ್ತೆ. ಶನಿಯ ದೃಷ್ಟಿ ಇದೆ, ಕರ್ಮಸ್ಥಾನದಲ್ಲಿ ಗುರು ಬಲಹೀನನಾಗಿದ್ದಾನೆ. ಸೊ ಈ ಥರ ಇದ್ದಾಗ ಒಂದಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗುತ್ತೆ. ವರ್ಷದ ಪ್ರಾರಂಭದಲ್ಲೇ ಮಾಡಲೇಬೇಕಾದಂಥ ಕೆಲಸಗಳು ಬಹಳಷ್ಟು ಇರುತ್ತೆ. ಹಿಂದೆ ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಕಾರ್ಯಗಳು, ಶುಭ ಕಾರ್ಯಗಳು, ಮತ್ತು ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಅನುಕೂಲ ಆಗಿದ್ದರೆ ವರ್ಷದ ಪ್ರಾರಂಭ ಹಂತದ ಒಂದಷ್ಟು ಎರಡು ಮೂರು ತಿಂಗಳ ಕಾಲ ಒಂದಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥ ಸಂಭವ ಹೆಚ್ಚಾಗಿರುತ್ತೆ. ನೀವೇನೇ ಕೆಲಸವನ್ನು ಬದಲಾವಣೆ ಮಾಡ್ಕೋಬೇಕಾದ್ರೂ ಒಂದಷ್ಟು ಯೋಚನೆ ಮಾಡಿ ಬದಲಾವಣೆ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ಬೋದು. ಒಟ್ಟಾರೆ ಕೆಲಸದಲ್ಲಿ ತೊಂದರೆಗಳು ಮತ್ತು ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಮತ್ತು ಉದ್ಯೋಗದಲ್ಲಿ ಒಂದಷ್ಟು ಬದಲಾವಣೆ ವಿಚಾರದಲ್ಲಿ ಕಂಡು ಬರುವಂಥ ಸಾಧ್ಯತೆ ಇರುತ್ತೆ. ಅದು ಏನು ಒಳ್ಳೆಯ ಫಲಗಳಂತ ನಿರೀಕ್ಷೆ ಮಾಡುವಂಥದ್ದು ಏನಿರೋದಿಲ್ಲ. ಒಂದಷ್ಟು ಸಮಸ್ಯೆಗಳೇನೇ ಕಾಣುವಂಥ ಸಾಧ್ಯತೆ ಇರುತ್ತೆ. ದಿಢೀರ್ ಕೆಲಸ ಕಳ್ಕೊಳ್ಳುವಂಥದ್ದು ಅಥವಾ ಕೆಲಸದ ಒತ್ತಡಗಳು ಜಾಸ್ತಿ ಆಗಿ ನೀವೇ ಕೆಲಸ ಬೇಡ ಅನ್ನುವಂಥ ಮನಸ್ಥಿತಿಗೆ ಹೋಗುವಂಥದ್ದು. ಸೊ ಈ ಥರ ಪ್ರಾಬ್ಲಮ್ ಎದುರಾಗುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅದರ ಜೊತೆಗೆ ಈ ಕೆಲಸದ ಒತ್ತಡದ ಜೊತೆಗೆ ಕುಟುಂಬದಲ್ಲಿನೂ ನೆಮ್ಮದಿ ಹಾಳಾಗುವಂಥದ್ದಿರುತ್ತೆ. ವೈವಾಹಿಕ ಜೀವನ ಒಂದಷ್ಟು ಸಾ ಸಾಮರಸ್ಯ ಇಲ್ದಿರ ಕೋರ್ಟು ಕಚೇರಿವರೆಗೂ ಹೋಗೋ ಸಾಧ್ಯತೆ ಕೆಲವರಿಗೆ ಕಂಡುಬರುತ್ತೆ. ಅದರಲ್ಲಿ ರಾಶಿಯಲ್ಲಿ ಏನಾದರೂ ನಿಮ್ಮ ಸಪ್ತಮದಲ್ಲಿ ಶನಿ ನೀಚ ಆಗಿದ್ದರೆ, ಈ ವರ್ಷ ಫಲದಲ್ಲಿ ನಾವು ನೋಡಿದಾಗ ಈ ಶನಿಯ ಸಪ್ತಮ ದೃಷ್ಟಿಕೋನ ಏನಾಗುತ್ತೆ, ಒಂದಷ್ಟು ಡಿಸ್ಟರ್ಬೆನ್ಸ್ ವರ್ಷದಲ್ಲಿ ಕಾಣುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಬಹಳ ಅಗತ್ಯ ಇದೆ ಅನ್ನುವಂಥದ್ದು ಹೇಳ್ಬಹುದು. ಮತ್ತು ಅದರ ಜೊತೆಗೆ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೆ ಏನಾದರೂ ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳಾಗೋದು ಅಥವಾ ಕೆಲಸದ ವಿಚಾರದಲ್ಲಿ ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಸರಿಯಾದಂಥ ಸಮಯಕ್ಕೆ ಕೆಲಸ ಆಗೋದಿಲ್ಲ, ಮತ್ತು ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆಗುವಂಥ ಸಾಧ್ಯತೆಗಳು, ಇವೆಲ್ಲವನ್ನು ಎದುರಿಸುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಬರಬೇಕಾಗಿರುವಂತಹ ದುಡ್ಡು ಏನಾದರೂ ಇತ್ತು ಅಥವಾ ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಶೇರು ಅಥವಾ ಇನ್ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ ಕೊಟ್ಟಿರ್ತೀರ, ಆ ಕೆಲಸದ ವಿಚಾರದಲ್ಲಿ ಕೊಟ್ಟ ಹಣನೂ ವಾಪಸ್ ಬರ್ದಿರ ಹೋಗುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಗೌರ್ಮೆಂಟ್ ಕೆಲಸದ ವಿಚಾರದಲ್ಲಿ ಏನಾದರೂ ದುಡ್ಡು ಕೊಟ್ಟು ಕೆಲಸ ಸಿಗದಿರ ಹೋಗಿ ಅದು ದುಡ್ಡು ಬರ್ದಿರ ಹೋಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ದುಡ್ಡಿನ ಅಭಾವ, ಖರ್ಚುಗಳು, ಉದ್ಯೋಗದಲ್ಲಿ ತೊಂದರೆಗಳು ಉಂಟಾಗುವಂಥದ್ದು ಕಂಡುಬರುತ್ತೆ. ಆದರೆ ಎಲ್ಲಿ ಗುರು ಮತ್ತು ಅದರ ಜೊತೆಗೆ ಬದಲಾವಣೆ ಆಗುತ್ತೆ, ಆನಂತರ ದಿನಗಳ ಒಂದಷ್ಟು ನಿಮ್ಗೆ ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಮತ್ತು ಅದರ ಜೊತೆಗೆ ಬುಧ ರಾಶ್ಯಾಧಿಪತಿ, ಕನ್ಯಾ ರಾಶ್ಯಾಧಿಪತಿ ಬುಧಾದಿತ್ಯ ಯೋಗ ಬಂದಾಗ ಒಂದು ತಿಂಗಳ ಕಾಲ ಒಂದಷ್ಟು ವಿದ್ಯಾಭ್ಯಾಸದಲ್ಲಿ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಎಜುಕೇಷನ್ ಬಹಳ ಚೆನ್ನಾಗಿರುತ್ತೆ. ಆದರೆ ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ತೊಂದರೆಗಳನ್ನು ಉಂಟು ಮಾಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅದ್ರ ಜೊತೆಗೆ ಅತಿಯಾದಂತಹ ಒಂದಷ್ಟು ಬಿಸ್ನೆಸ್ ವ್ಯವಹಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಸಿಕ್ಕಾಕ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಯಾರಿಗೇ ಆಗಲಿ ದುಡ್ಡು ಕೊಡೋದಾಗಲಿ ಅಥವಾ ಏನಾದರೂ ದುಡ್ಡಿನ ಇನ್ವೆಸ್ಟ್ಮೆಂಟ್ ಏನಾದರೂ ಇದ್ರೇನು ನೋಡಿ ಮಾಡೋದು ಬಹಳ ಒಳ್ಳೆಯದು. ದೊಡ್ಡ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ ಕನ್ಯಾ ರಾಶಿಯವರಿಗೆ. ಒಂದಷ್ಟು ಭೂಮಿ ವಿವಾದಗಳು ಉಂಟಾಗುವಂಥದ್ದು, ಭೂಮಿಗೆ ಸಂಬಂಧಪಟ್ಟಂಥದ್ದು ಸಮಸ್ಯೆಗಳು ಏನಾದರೂ ಕಂಡುಬರುವಂಥದ್ದು ಇರುತ್ತೆ. ಹೊಸದಾಗಿ ಏನಾದರೂ ಖರೀದಿ ಮಾಡಬೇಕು ಮನೆ ಅಥವಾ ಸೈಟ್ ಖರೀದಿ ಮಾಡಬೇಕಂದ್ರೇನು ಯೋಚನೆ ಮಾಡಿ ಖರೀದಿ ಮಾಡೋದು ಬಹಳ ಒಳ್ಳೆಯದು. ಯಾಕಂತ ಹೇಳಿದ್ರೆ ಏನಾದರೂ ಡಾಕ್ಯುಮೆಂಟ್ಸ್ ಸರಿ ಇಲ್ದಿರುವಂಥದ್ದು ಸಿಕ್ಕಾಕ್ಕೊಂಡು ದುಡ್ಡು ಸಿಕ್ಕಾಕೊಂಡ್ಬಿಡುತ್ತೆ, ನೀವು ಕೋರ್ಟು ಕಚೇರಿ ಅಲಿಯುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಕನ್ಯಾ ರಾಶಿಯವರು ಜೂನ್ ತನಕ ಯಾವುದೇ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಹೊಸದಾಗಿ ಕೆಲಸದ ವಿಚಾರದಲ್ಲಿ ಬದಲಾವಣೆ ವಿಚಾರದಲ್ಲಿ ಆಗಬಹುದು, ಮಾಡೋಕ್ಕೆ ಹೋಗಬೇಡಿ. ದುಡ್ಡಿನ ವಿಚಾರದಲ್ಲಂತೂ ಹೆಚ್ಚು ಎಚ್ಚರಿಕೆ ಭಾಳ ಅಗತ್ಯ ಇದೆ ಅನ್ನುವಂಥದ್ದು ಹೇಳಬಹುದು. ಇನ್ನು ಅದರ ಜೊತೆಗೆ ಮೇ ತಿಂಗಳಲ್ಲಿ ಒಂದಷ್ಟು ಬದಲಾವಣೆಗಳು ಒಂದಷ್ಟು ಕಾಣುವಂಥ ಸಾಧ್ಯತೆ ಇರುತ್ತೆ. ವರ್ಷದ ಪ್ರಾರಂಭದಲ್ಲಿ ಒಂದಷ್ಟು ಕೆಲಸದ ತೊಂದರೆಗಳು ಅಂತ ಹೇಳಿದ್ರೆ ಮೇ ತಿಂಗಳಲ್ಲಿ ಒಂದಷ್ಟು ಗ್ರಹಗಳ ಬದಲಾವಣೆಗಳಿಂದ ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಸರ್ಕಾರಿ ಕೆಲಸದ ವಿಚಾರದಲ್ಲಿ ಒಂದಷ್ಟು ಅನುಕೂಲ ಆಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ಮೇ ತಿಂಗಳು, ಮೇ ಮತ್ತು ಜೂನ್ ಆಸುಪಾಸಲ್ಲಿ ಒಂದಷ್ಟು ಮದುವೆ ವಿಚಾರಗಳ ಕಾರ್ಯಗಳು ನಡೆಯುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಮದುವೆ ವಿಚಾರಕ್ಕೆ ಪ್ರಯತ್ನ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ಜೂನ್ ನಂತರ ಒಳ್ಳೆಯ ಒಂದು ಸಂಬಂಧ ಕೂಡಿ ಬರುತ್ತೆ. ವಿವಾಹ ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಸಹ ಕನ್ಯಾ ರಾಶಿಯವರಿಗೆ ಕಂಡುಬರುತ್ತೆ. ಇನ್ನು ಜೂನ್ ನಂತರ ಏಕಾದಶ ಸ್ಥಾನಕ್ಕೆ ಬದಲಾವಣೆ ಆಗೋದ್ರಿಂದ ಗುರು ಪರಮೋಚ್ಚ ಸ್ಥಾನ ಆಗುತ್ತೆ, ಅನನ್ಯ ಮನೆ ಭಾಗ್ಯಸ್ಥಾನವಾಗಿರುತ್ತೆ. ಲಾಭಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಭಾಳ ದೊಡ್ಡ ಮಟ್ಟಿಗೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗ್ಬೋದು, ಅಥವಾ ಇರೋ ಕೆಲಸ ಬಿಟ್ಟು ಏನಾದರೂ ಬಿಸ್ನೆಸ್ ಮಾಡೋಣ ಅಂತ ಹೇಳಿದ್ರೇನು ಅವ್ರಿಗೆ ಕೈ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಮತ್ತು ಕೆಲಸದಲ್ಲೇ ಪ್ರಮೋಷನ್ ಸಿಗಬಹುದು. ಪ್ರಮೋಷನ್ಗೋಸ್ಕರ ವರ್ಷಾನುಗಟ್ಟಲೆ ಕಾಯ್ತಾ ಇರ್ತೀರ, ಅಥವಾ ಏನಾದರೂ ಕೆಲಸದಲ್ಲೇ ತೊಂದರೆಗಳು ಆಗ್ತಾ ಇರುತ್ತೆ ಸಹೋದ್ಯೋಗಿಗಳಿಂದ, ಅದು ಸಹ ನಿವಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ಕೆಲಸದ ಬದಲಾವಣೆ ವಿಚಾರದಲ್ಲಿ ಏನಾದರೂ ಮಾಡ್ಕೋಬೇಕು ಅಂತ ಹೇಳಿದ್ರೇನು ಇದೇ ಜೂನ್ ಒಂದನೇ ತಾರೀಕು ನಂತರ ನೀವು ಮಾಡ್ಕೊಳ್ಳೋದ್ರಿಂದ ಬಹಳ ಉತ್ತಮವಾದಂಥದ್ದು ಅನುಕೂಲ ಆಗುವಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗಿರುತ್ತೆ. ಇನ್ನು ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ಮೆಚ್ಚುಗೆ, ಹೊಸ ಜವಾಬ್ದಾರಿಗಳು ದೊರೆಯುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಒಂದಷ್ಟು ಸಮಸ್ಯೆಗಳು ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಹಣಕಾಸಿನ ವಿಚಾರದಲ್ಲಂತೂ ಅನಿರೀಕ್ಷಿತ ಲಾಭಗಳನ್ನು ಪಡೆದುಕೊಳ್ಳುವಂಥದ್ದಿರುತ್ತೆ. ನಿರೀಕ್ಷೆಗೆ ತಕ್ಕಂಥ ಆದಾಯಗಳು ಬರುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಇರುತ್ತೆ. ಇನ್ನು ಅಕ್ಟೋಬರ್ ಮೂವತ್ತೊಂದರ ನಂತರ ಗುರು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಬ ಏನು ಬದಲಾವಣೆ ಆಗುತ್ತೆ, ಆ ನಂತರ ಒಂದಷ್ಟು ವ್ಯಯಸ್ಥಾನಕ್ಕೆ ಬಂದಾಗ ಒಂದಷ್ಟು ಖರ್ಚುಗಳು ಜಾಸ್ತಿ ಆಗಬಹುದು. ಅಂದರೆ ದೊಡ್ಡ ಮಟ್ಟಿಗೆ ಲಾಸ್ ಆಗುತ್ತೆ ಅಥವಾ ಇನ್ನೇನೋ ಬಿಸ್ನೆಸ್ ಸಮಸ್ಯೆ ಬರುತ್ತೆ ಅನ್ನುವಂಥದ್ದು ಏನಿರೋದಿಲ್ಲ. ಒಂದಷ್ಟು ಬರಬೇಕಾಗಿರುವಂಥ ಹಣ ಬರೋದಿಲ್ಲ, ಒಂದಷ್ಟು ಕೆಲಸ ಕಾರ್ಯಗಳು ವಿಳಂಬ ಆಗುವಂಥ ಸಾಧ್ಯತೆಗಳು ಕಂಡು ಬಂದರೆ, ಒಂದಷ್ಟು ಸಮಸ್ಯೆಗಳು ನಿರ್ಧಾರಗಳು ಸರಿಯಾದಂಥದ್ದು ಇರೋದಿಲ್ಲ, ಒಂದಷ್ಟು ಸಮಸ್ಯೆ ನೀವೇ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕಂಡು ಬಂದರೆ, ಒಂದಷ್ಟು ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಒಲವನ್ನು ಕೊಡುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಹಾಗಾಗಿ ಒಟ್ಟಾರೆ ವರ್ಷದ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಫಲಗಳು ಹೇಗಿರುತ್ತೆ ಅಂದರೆ, ಒಂದು ಅರ್ಧ ಫಲಗಳು ಒಂದಷ್ಟು ಸಮಸ್ಯೆಗಳು ವರ್ಷದ ಪ್ರಾರಂಭದಲ್ಲೇ ಉಂಟಾದರೆ, ವರ್ಷದ ಮಧ್ಯಭಾಗದಿಂದ ಒಂದಷ್ಟು ಒಳ್ಳೆಯ ಫಲಗಳನ್ನು ಕನ್ಯಾ ರಾಶಿಯವರು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೈವಾಹಿಕ ಜೀವನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಒಂದಷ್ಟು ಸಮಸ್ಯೆಗಳು ಎದುರಾಗಬಹುದು. ಒಂದಷ್ಟು ವೈವಾಹಿಕ ಜೀವನ ಸಂಬಂಧಪಟ್ಟಂಥದ್ದು ಸ್ವಲ್ಪ ನೋಡಿ ವ್ಯವಹಾರ ಅಥವಾ ಏನೇ ಒಂದು ವಿಚ್ಛೇದನೆ ವಿಚಾರದವರೆಗೂ ಹೋಗಿದೆ ಸಮಸ್ಯೆ ಅಂತ ಹೇಳಿದ್ರೆ ಅದು ಒಂದಷ್ಟು ಸರಿಪಡಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಆ ರೀತಿ ಸಮಸ್ಯೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಒಂದಷ್ಟು ಚಿಕ್ಕ ಪುಟ್ಟ ವೈವಾಹಿಕ ಜೀವನದ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ವೈವಾಹಿಕ ಜೀವನ ಮತ್ತು ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಕನ್ಯಾ ರಾಶಿಯವರಿಗೆ ಹೇಗಿರುತ್ತೆ ಅಂತ ನಾವು ನೋಡಿದಾಗ, ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ವರ್ಷದ ಪ್ರಾರಂಭದಲ್ಲಿ ಚಿಕ್ಕ ಪುಟ್ಟ ಆರೋಗ್ಯದ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆದರೆ, ಈ ವರ್ಷದ ಅಂತ್ಯ ಭಾಗದಲ್ಲಿ ಏನೇ ಸಮಸ್ಯೆಗಳಿದ್ರೇನು ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡಬಹುದು ಅಂತ ಹೇಳ್ಬೋದು. ಒಟ್ಟಾರೆ ಕನ್ಯಾ ರಾಶಿಗೆ ಒಂದಷ್ಟು ಮಿಶ್ರ ಫಲ ನಾವು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಯಾಕಂದರೆ ಸಂಪೂರ್ಣ ವರ್ಷ ಪೂರ್ತಿನೂ ಸಂಪೂರ್ಣವಾಗಿ ಫಲಗಳನ್ನು ಇಲ್ಲಿ ಕೊಡುವಂಥದ್ದು ಇರೋದಿಲ್ಲ. ಒಂದಷ್ಟು ವರ್ಷದ ಪ್ರಾರಂಭದಲ್ಲಿ ಉದ್ಯೋಗದಲ್ಲಿ ತೊಂದರೆ ಆದರೆ, ಮಧ್ಯಭಾಗದಲ್ಲಿ ಒಂದಷ್ಟು ಹಣಕಾಸಿನ ವಿಚಾರ, ವೈವಾಹಿಕ ಜೀವನದಲ್ಲಿ ಒಂದಷ್ಟು ಏರ್ಪೇರುಗಳು ಕಂಡು ಬಂದರೆ, ವರ್ಷದ ಅಂತ್ಯಭಾಗದಲ್ಲಿ ಒಂದಷ್ಟು ಖರ್ಚುಗಳು ಜಾಸ್ತಿ ಆಗುವಂಥದ್ದು ಅಥವಾ ವಿವಾಹ ಶುಭ ಕಾರ್ಯಗಳು ಸೆಟ್ಟಾಗಿರುವಂಥ ಮದುವೆಗಳು ಮುರಿದು ಬೀಳುವಂಥದ್ದು, ಬೇಡವಾದಂಥ ಸಮಸ್ಯೆಗಳು ಮೈ ಮೇಲೆ ಬರುವಂಥದ್ದು, ಒಂದಷ್ಟು ಸಮಸ್ಯೆಗಳಿಗೆ ಒಳಗಾಗುವಂಥದ್ದು ಇರುತ್ತೆ. ಇವೆಲ್ಲವೂ ಗಮನಿಸಿ ಒಂದು ಸ್ವಲ್ಪ ಆಧ್ಯಾತ್ಮಿಕ ಕಡೆಗೆ ಒಲವನ್ನು ಕೊಡುವಂಥದ್ದು, ಹೆಚ್ಚು ಗಮನ ಕೊಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಆದಷ್ಟು ಎರಡು ಸಾವಿರದ ಇಪ್ಪತ್ತಾರು ಅನ್ನುವಂಥದ್ದು ಒಂದಷ್ಟು ವ್ಯವಹಾರಿಕವಾಗಿ ಪ್ರಾರಂಭ ಹಂತದ ಬಿಟ್ಟು ಒಂದಷ್ಟು ಗುರು ಏಕಾದಶ ಸ್ಥಾನಕ್ಕೆ ಬಂದಾಗ ನೀವು ಪ್ರಾರಂಭ ಮಾಡೋದ್ರಿಂದ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಶುಭ ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಆಗುತ್ತೆ.